ಮತ್ತೇನ್ ಮಗ, ಏನಂತ ನಿಮ್ಮ ಹುಡುಗಿ? ಮಗ, ಎಸ್ಸಲ್ಲಿ ನಿನಗೆ ಬ್ರೇಕಪ್ ಆಗಿದೆ ಅಂತ ಕೇಳಿದ್ರೆ ಏನೋ ಒಂದು ಖುಷಿ ಮಗ.
ಲೇ, ಹುಡುಗಿಯಾರ ಮದುವೆಯಾಗಿ ಗಂಡನ ಮನೆಗೆ ಹೋಗೋ ಮುಂದ ಅಷ್ಟ್ಯಾಕೆ ಅಳ್ತಾರಂತಿದಿ?
ಮತ್ತ ತಮ್ಮ ಮನಿಗ್ ಕರ್ಕೊಂಡ್ ಹೋಗಿ ದಿನಾ ಬಾಂಡೆ ಒಗ್ಯಾಣ ಮಾಡಿಸ್ತಾರಂದ್ರ ಏನ ಕುಣಿತಾರನ?
ನಮ್ಮ ಅಣ್ಣ ತಂಗಿಯರ ಸಂಬಂಧ.
ಅದಕ್ಕೆ ಬಂದ್ಮೇಲೆ ಗೋವಿಂದ.
ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡ್ ಆಯ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮೂರರ್ ಬಾಯಲ್ಲಿ, ನನ್ನ ಫ್ರೆಂಡ್ಸ್ ಬಾಯಲ್ಲಿ, ಪರಿಚಯದರ್ ಬಾಯಲ್ಲೆಲ್ಲ ಫುಲ್ ಫೇಮಸ್. ಏನಂತ ಗೊತ್ತಾ? ರೀಲ್ಸ್ ಮಾಡ್ತಾರಲ್ಲ ಅವರು, ರೀಲ್ಸ್ ಮಾಡ್ತಾರಲ್ಲ ಅವ್ರ ಮನೆ, ರೀಲ್ಸ್ ಮಾಡ್ತಾರಲ್ಲ ಅವಳ ಮನೆ. ಈ ಊರರು ಹಂಗೇನೆ, ರೀಲ್ಸ್ ಮಾಡ್ತಾರಲ್ಲ ಅವಳ ಮನೆ. ಈ ತರ ಎಲ್ಲ ಫೇಮಸ್ ಮಾಡ್ಬಿಟ್ಟಾರಲ್ಲ. ಹ್ಮ್.
ನನ್ನ ಗಂಡಂಗೆ ಇನ್ನೊಂದು ಲಗ್ನ ಆಗೋ ಆಸೆ. ಹೋಗ್ಲಿ ಬಿಡಿ, ಕಷ್ಟಪಡ್ತೀವಿ ಅನ್ನೋರು ನಾವೇನ್ ಮಾಡೋಕ್ಕಾಗುತ್ತೆ? ಒಳ್ಳೆ ಹುಡುಗಿ ಒಳ್ಳೆ ವರದಕ್ಷಿಣೆ ಕೊಟ್ಟರೆ ಮಾಡ್ಬಿಡೋಣ. ನನ್ನ ಮಗಂಗೆ ಒಳ್ಳೆ ಎಜುಕೇಶನು, ನಂಗೊಂದು ಸ್ವಂತ ಮನೆ, ಒಡವೆ, ನನ್ನ ಗಂಡನ ಕಾರು, ಇದೆಲ್ಲ ಕೊಡ್ತಾರೆ ಅಂದ್ರೆ ನಾನು ಯಾಕೆ ಮಾಡೋದಿಲ್ಲ? ಖಂಡಿತ ಮಾಡ್ತೀನಿ. ಈ ಹಾಳು ಬಡತನದಿಂದ ನನಗೂ ಸಾಕಾಗಿ ಹೋಗೈತೆ. ಮೊದಲು ಬ್ರೋಕರಿಗೆ ಒಂದು ಫೋನ್ ಮಾಡ್ತೀನಿ.
ಲೇ, ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳು ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ?
ಒಳ್ಳೆ ಗಂಡನ್ ಕೊಡಪ್ಪ ದೇವ್ರೆ ಅಂತ ಕೇಳಕ್ಕೆ.
ಮತ್ತೆ ಮದ್ವೆ ಆಗಿರೋ ಆಂಟಿರು ಹೋಗ್ತಾರಲ್ಲ, ಯಾಕೆ?
ಆ ನಾನ್ ಕೇಳಿದ್ದೇನು ನೀನ್ ಕೊಟ್ಟಿದ್ದೇನು ಅಂತ ಕೇಳಕ್ಕೆ.
ನಾವು ಪಂಚಮಿ ಉಂಡಿ ಪಂಡಿ ಕಟ್ಟಂಗಿಲ್ರಿ. ನಮ್ಮ ಮನಿ ಕಡೆ ಯಾರು ಬರಾಕ್ ಹೋಗ್ಬೇಡ್ರಿ. ನಮ್ ಪಾವ್ನೇರಿಗೆ ಎಲ್ಲಾರಿಗೂ ಹೇಳ್ತಾನ ನಾನು, ಉಂಡಿ ತಿನ್ನಾಕ ಜೇರ್ ಕಡ್ತಾ ಕರ್ಲಿಲ್ಲ ಅಂದ್ರ ನಿಮ್ಮ ಜಗಲಿ ಮೇಗಿನ ದೇವ್ರೆಲ್ಲ ಎದ್ದು ಕುನ್ಯಾಕ್ ಶುರು ಮಾಡ್ತಾವ ನೋಡ. ಇದೊಂದು ಪಂಚಮಿ ಹವಾದಾಗ ತಿರ್ಗ್ಯಾಡೋದ್ರಿ. ನಾನು ಯಾವಾಗ ತಿರ್ಗ್ಯಾಡಂಗಿಲ್ರಿ, ವರ್ಷಕ್ಕೊಮ್ಮೆ ರೀ. ಇದ ಒಂದ್ ಸಜ್ಜನ್ದಾಗ ತಿರ್ಗ್ಯಾಡಿ ಈಡಂಗ್ ಮಾಡಿ ಒಕ್ಕೊಂಡಿ ಅಂದ್ರ ಮುಂದಿನ ಈ ದಿನದಾಗ ತಿಂತನ್ರಿ. ಬೀಗರ್ ನೆನಸೋದ ಒಂದ್ ಉಂಡಿ ಬಾಯ ಹೋಗ್ಯೋದ, ಬೀಗರ್ ನೆನಸೋದ ಒಂದ್ ಉಂಡಿ ಬಾಯ ಹೋಗ್ಯೋದ, ವರ್ಷ ತಕ ತಿಂದ್ ತಿಂದ್ ಖಾಲಿ ಮಾಡಿ ಬಿಡೋದ್ರಿ. ಮತ್ ಮುಂದಕ್ ಬರ್ತೈತಿರ್ಲ ಪಂಚಮಿ, ಎಲ್ಲಿ ಹೋಗ್ತೈತೆ ಅವ್ನು.
ಅಕ್ಕ, ನಾ ಲವ್ ಮ್ಯಾರೇಜ್ ಮಾಡ್ಕೋಬೇಕಂತ ಮಾಡಿ.
ಮೆಟ್ಟರೆ ಹೊಡಿತೀನಿ.
ಯಾಕ?
ನಿನ್ ನಂಬಿ ಬಾಳ ಮಂದಿಗೆ ಆಯರ್ ಮಾಡಿ ನನ್ನ ಹಾಟಿ. ಎಲ್ಲಿದ್ ಗಂಟು ಬಿದ್ದು ನನ್ನ ಹಾಟಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡ್ ಆಯ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮೂರರ್ ಬಾಯಲ್ಲಿ, ನನ್ನ ಫ್ರೆಂಡ್ಸ್ ಬಾಯಲ್ಲಿ, ಪರಿಚಯದರ್ ಬಾಯಲ್ಲೆಲ್ಲ ಫುಲ್ ಫೇಮಸ್. ಏನಂತ ಗೊತ್ತಾ? ರೀಲ್ಸ್ ಮಾಡ್ತಾರಲ್ಲ ಅವರು, ರೀಲ್ಸ್ ಮಾಡ್ತಾರಲ್ಲ ಅವ್ರ ಮನೆ, ರೀಲ್ಸ್ ಮಾಡ್ತಾರಲ್ಲ ಅವಳ ಮನೆ. ಈ ಊರರು ಹಂಗೇನೆ, ರೀಲ್ಸ್ ಮಾಡ್ತಾರಲ್ಲ ಅವಳ ಮನೆ. ಈ ತರ ಎಲ್ಲ ಫೇಮಸ್ ಮಾಡ್ಬಿಟ್ಟಾರಲ್ಲ. ಹ್ಮ್.
ಬೆಂಗಳೂರಿಂದ ಯಾವಾಗ ಬಂದ್ರಿ? ಬೆಳಗ್ಗೆ ಬಂದೆ. ಚೆನ್ನಾಗಿದ್ದೀರಾ? ನಿಮ್ಗೇನ್ ಬಿಡಮ್ಮ, ಬೆಂಗಳೂರಲ್ಲಿ ಇದ್ದೀರಾ, ಬೇಕಾದ್ ತಿನ್ಬೋದು, ಬೇಕಾದ್ ನೋಡ್ಬೋದು, ಚೆನ್ನಾಗಿ ಸಂಪಾದನೆ ಮಾಡ್ತೀರಾ, ನೆಮ್ಮದಿಯಾಗಿರ್ತೀರಾ. ಏನು ಬೆಂಗಳೂರಲ್ಲಿ ನೆಮ್ಮದಿನಾ? ಅಲ್ಲಿರೋದು ಸ್ವಂತ ಮನೆ ಅಲ್ಲ, ಬಾಡ್ಗೆ ಮನೆ. ಎರಡು ತಿಂಗಳು ಬಾಡಿಗೆ ಕಟ್ಲಿಲ್ಲ ಅಂದ್ರೆ ಆ ಮನೆ ಓನರ್ ಬಂದು ಮನೆ ಸಾಮಾನೆಲ್ಲ ಬೀದಿಗೆ ಹಾಕಿ ಮಾನ ಮರ್ಯಾದೆ ತೆಗಿತಾರೆ. ಅದು ನೆಮ್ಮದಿನಾ? ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಕರೆಂಟ್ ಇರಲ್ಲ ಅಲ್ಲಿ. ನೀರಿನ ಬಿಲ್ ಕಟ್ಟಿಲ್ಲ ಅಂದ್ರೆ ಕುಡಿಯಕ್ಕೂ ನೀರ್ ಸಿಗಲ್ಲ. ಇಲ್ಲಿ ಮನೇಲಿ ಉಪ್ಪು ಖಾರ ಬೇಳೆ ಇಲ್ಲ ಅಂದ್ರೆ ಪಕ್ಕದ ಮನೇಲಿ ಇಸ್ಕೊಬಂದ್ ಸಂಸಾರ ಮಾಡ್ಬೋದು. ಅದೇ ನಾವು ಅಲ್ಲಿ ಪಕ್ಕದ ಮನೆಗೆ ಹೋಗಿ ಉಪ್ಪು ಖಾರ ಬೇಳೆ ಕೇಳಿದ್ರೆ ಎಷ್ಟು ಚೀಪಾಗಿ ನೋಡ್ತಾರೆ ಗೊತ್ತಾ ನಿಮ್ಗೆ? ಗೊತ್ತಾ? ನೆಮ್ಮದಿ ಅಂತೆ ನೆಮ್ಮದಿ.
ಬರುವ ರಕ್ಷಾಬಂಧನ ದಿನದಂದು ನೀವು ನಿಮ್ಮ ತಂಗಿಯರಿಂದ ರಾಖಿಯನ್ನು ಕಟ್ಟಿಸಿಕೊಂಡು ಅವರೇನಾದರೂ ಹತ್ತು ರೂಪಾಯಿಗಿಂತ ಜಾಸ್ತಿ ಹಣವನ್ನು ಕೇಳಿದ್ರೆ ಅವರಿಗೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗುವ ಸಾಧ್ಯತೆಗಳಿವೆ. ಹೀಗಾಗಿ ತಂಗಿಯಂದಿರೇ, ಎಚ್ಚರಿಕೆಯಿಂದ ರಾಖಿಯನ್ನು ಕಟ್ಟಿ.
ಶ್ರಾವಣ ಮಾಸಕ್ಕ ಮನಿ ಎಲ್ಲಾ ಮಡಿ ಮಾಡಿ ಆಳಗತೆ ದುಡದ್ ಸ್ವಚ್ಛ ಮಾಡ್ತೀವಿ. ಈಗ ಇದ ಕೆಲ್ಸಾನ ಮದ್ವಿಕಿಂತ ಮೊದ್ಲು ಮಾಡಿದ್ರ ಮಮ್ಮಿ ಇನ್ನ ಆರಾಮಾಗಿ ಎರಡ್ ಮೂರ್ ವರ್ಷ ಲೇಟಾಗೆ ಮದ್ವಿ ಮಾಡ್ತಿದ್ಲೇನೋ. ಈ ಕಡಿ ಕಡ್ಡಿ ಈ ಕಡೆ ಎತ್ತಿಡ್ಲಾರ್ದಂತ ಈಗಿನ ಹುಡ್ಗ್ಯಾರ ಏನಾರ ಇದ್ರಿ ಅಂದ್ರ ನಾ ಹೇಳೋದು ಒಂದ ಮಾತ್ರವಾ, ಏನಾರ ತಿಳ್ಕೊರಿ. ನಿಮ್ ಮಮ್ಮಿ ಕೆಲ್ಸ ಮಾಡುವಾಗ ನೀವು ಒಂದಿಷ್ಟು ಕೈ ಗುಡಸ್ರಿ ಅಂದ್ರ ಇನ್ನೊಂದ್ ಎರಡ್ ಮೂರ್ ವರ್ಷ ಆರಾಮಾಗಿ ತವ್ರ ಮನ್ಯಾಗ ಇರ್ಬೋದು. ಇಲ್ಲ ಅಂದ್ರ ನೀವು ನನ್ಗತೆ ಇದ ಹಾಡ್ ಹಾಡ್ಕೊಂತ ಕೂತಿರ್ತೀರಿ.
ಅಕ್ಕ, ನಾ ಲವ್ ಮ್ಯಾರೇಜ್ ಮಾಡ್ಕೋಬೇಕಂತ ಮಾಡಿ.
ಮೆಟ್ಟರ್ಯಾಂಗ ಹೊಡಿತೀನಿ.
ಯಾಕ?
ನಿನ್ ನಂಬಿ ಬಾಳ ಮಂದಿಗೆ ಆಯರ್ ಮಾಡಿ ನನ್ನ ಹಾಟಿ. ಎಲ್ಲಿದ್ ಗಂಟು ಬಿದ್ದು ನನ್ನ ಹಾಟಿ.
ನನ್ ಗಂಡನ್ ಸಿಟ್ಟ ಬೆಂಕಿದ್ದಂಗ, ಅದ ನನ್ ಮಾತ ಪೆಟ್ರೋಲ್ ಇದ್ದಂಗ. ಮುಗೀತ್ ಕತಿ.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ.
ಹೆಂಗ್ ಬರ್ತಾಳೆ ತಮ್ಮ, ಆಕಿ ಗಂಡ್ ಬಿಡ್ಬೇಕಲ್ಲ.
ಪಂಚಮಿ.